Hello friends, welcome back to ಮತ್ತೊಂದು ಮಿನಿ ವ್ಲಾಗ್. ಸೊ ಇವತ್ತಿನ ಮಿನಿ ವ್ಲಾಗಲ್ಲಿ ನಾನು ಸೊ ತರಕಾರಿಗಳನ್ನೆಲ್ಲ ಈ ರೀತಿ ವೆಜಿಟೇಬಲ್ಸ್ ಬ್ಯಾಗ್ ಏನು ಬರುತ್ತೆ ಅದರಲ್ಲಿ ಆರ್ಡರ್ ಮಾಡಿ, ಮೀನ್ಸ್ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅದು ಯಾಕೋ ಕಂಫರ್ಟಬಲ್ ಅನಿಸ್ತಾ ಇರಲಿಲ್ಲ ಅಂತ ಹೇಳಿ ವೆಜಿಟೇಬಲ್ಸ್ ಫ್ರಿಡ್ಜ್ ಸ್ಟೋರೇಜ್ ಕಂಟೈನರ್ ಏನು ಬರುತ್ತೆ ಅದನ್ನ ಆರ್ಡರ್ ಮಾಡಿದ್ದೆ. ಅದು ಬಂದಿತ್ತು ಅಂತ ಹೇಳಿ ತರಕಾರಿ ಎಲ್ಲನೂ ಕೂಡ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಇದುವರೆಗೂ ನೀವು ನೋಡಿರೋ ಪ್ರಕಾರ ಯಾವ ವಿಡಿಯೋದಲ್ಲೂ ನಾನು ಫ್ರಿಡ್ಜಲ್ಲಿ ತರಕಾರಿ ಸ್ಟೋರ್ ಮಾಡಿದ್ದೀನಿ ಅಂತ ಹೇಳ್ತಾ ಇರಲಿಲ್ಲ. ಬಟ್ ಇವತ್ತು ಹೇಳ್ತಾ ಇದ್ದೀನಿ ಅಂದರೆ ರೀಸನ್ ಬಂದು ಹೊಸದಾಗಿ ಫ್ರಿಡ್ಜ್ನ ನಾವು ತೊಗೊಂಡಿದ್ವಿ. ಸೊ because ನನಗೂ ಕೂಡ ಕೆಲವೊಂದಷ್ಟು ಪ್ರಿಪ್ರೇಷನ್ಸ್ ಬೇಕಿತ್ತು. ಮಾರ್ನಿಂಗ್ ಟೈಮಲ್ಲಿ ಟೈಮ್ ಸಾಲ್ತಾನೆ ಇರಲಿಲ್ಲ. ಎಲ್ಲ ತರಕಾರಿನೂ ಆವಾಗಲೇ ತಂದಿಟ್ಕೊಂಡು ಅಥವಾ ಮಾಡಿ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು ಅಂತ ಅಂದ್ಬಿಟ್ಟು ಮೇಯ್ನಾಗಿ ಫ್ರಿಡ್ಜ್ನ ತೊಗೊಂಡಿರೋದು ಅಷ್ಟೇ. ಸೊ ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ಸ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಿಮಗೆ ವ್ಲಾಗ್ನ ನಾನು ಶೇರ್ ಮಾಡ್ತೀನಿ, ನಾನು ಯಾವ ರೀತಿ ಮ್ಯಾನೇಜ್ ಮಾಡ್ಕೊಳ್ತೀನಿ, ಏನು ನನ್ನ ಒಂದು ಆರ್ಗನೈಸಿಂಗ್ ಸ್ಕಿಲ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸದ್ಯದಲ್ಲೇ ನಿಮಗೆ ಪೂರ್ತಿಯಾಗಿ ಒಂದು ಲಾಂಗ್ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ನೋಡಿ.